ಆಯುರ್ವೇದ ಔಷಧಿಗಳಿಗೆ ಎಕ್ಸ್ಪೈರಿ ಡೇಟ್ ಇದೆಯಾ ಅಥವಾ ಎಷ್ಟು ದಿನ ನಾವು ಇಡಬಹುದು? ಇಲ್ಲಿ ಇದಕ್ಕೆ ಯಾವ ಯಾವ ಔಷಧಿಗಳು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಆಯುರ್ವೇದ ಔಷಧಿಗಳಲ್ಲಿ ಫಾರ್ಮುಲೇಷನ್ಸ್ಗಳಲ್ಲಿ ಬೇರೆ ಬೇರೆ ರೀತಿಯ ಕಲ್ಪಗಳು, ಔಷಧಿ ಕಲ್ಪ ಅಂತ ಹೇಳ್ತಾರೆ. ಆಯುರ್ವೇದ ಅನ್ನುವಂಥದ್ರಲ್ಲಿ ಒಂದು ಭೈಷಜ್ಯ ಅನ್ನುವಂಥದ್ದೇ ಒಂದು ಸಬ್ಜೆಕ್ಟ್ ಬರುತ್ತೆ. ಭೈಷಜ್ಯ ಕಲ್ಪನಾ. ಭೈಷಜ್ಯ ಕಲ್ಪನಾ ಅನ್ನೋ text book it's completely a recipe book. ಪೂರ್ತಿ ಅದರಲ್ಲಿ ರೆಸಿಪಿಗಳಿರೋದು, ಔಷಧೀಯ ರೆಸಿಪಿಗಳು, ಔಷಧಿ ಆಹಾರ ಎರಡರದ್ದು ರೆಸಿಪಿ ತುಂಬ ಸಿಗತ್ತೆ ನಿಮಗೆ ಭೈಷಜ್ಯ ಕಲ್ಪನಾ ಅನ್ನುವಂತಹ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ. ಕ್ಲಾಸಿಕಲ್ ಟೆಕ್ಸ್ಟ್ ಬುಕ್ ಭೈಷಜ್ಯ ಕಲ್ಪನಾ ಅಂತ ಒಂದು ಸಬ್ಜೆಕ್ಟ್ ಅದು. ಅದರಲ್ಲಿ ಹೇಳುವಾಗ ಬೇರೆ ಬೇರೆ ಫಾರ್ಮುಲೇಷನ್ಸನ್ನು, ಈಗ ಉದಾಹರಣೆಗೆ ಫಸ್ಟ್ ಫಾರ್ಮುಲೇಷನ್ಸ್ ಏನಂತಂದರೆ ಸ್ವರಸ. ಸ್ವರಸ ಅಂದ್ರೇನು? ರಸವನ್ನು ತೆಗೆಯೋದು. ನಿಷ್ಪೀಡ್ಯಮಾನ. ನಿಷ್ಪೀಡ್ಯಮಾನ ಅಂದರೆ ಒಂದು ವಸ್ತುವನ್ನು ಹಿಂಡಿ ಪೀಡನ ಮಾಡೋದು, ಅಂದರೆ ಹಿಂಡೋದು. ಹಿಂಡಿ ಅದರಿಂದ ತೆಗೆದಾಗ ಬರುವಂಥದ್ದನ್ನು, ರಸವನ್ನು ಏನು ತೆಗೆಯೋದಿದೆಯಲ್ಲ ಅದನ್ನು ಸ್ವರಸ ಅಂತ ಅಂದರು. ಸೊ ಸ್ವರಸಕ್ಕೆ ಎಕ್ಸ್ಪೈರಿ ಡೇಟ್ ಅಂತ ಬಂದಾಗ ಏನು ಹೇಳಿದ್ದಾರೆ ಆಚಾರ್ಯರು? ಸ್ವರಸಃ ಸದ್ಯಂ ಪ್ರಯುಂಜೀತ. ಜ್ಯೂಸ್ಗಳ ಥರ. ಈ ನೀವು ಫ್ರೂಟ್ ಜ್ಯೂಸ್ ಮಾಡಿದ್ರಿ, ಎಷ್ಟೊತ್ತು? ಒಂದು 15 ಮಿನಿಟ್ಸ್ ತುಂಬ ಚೆನ್ನಾಗಿರುತ್ತೆ. ಆಮೇಲೂ 1 ಅವರ್ 2 ಅವರ್ ಇಡಬಹುದು. ಸ್ವಲ್ಪ ಕಂಪ್ಯಾರಿಟಿವ್ಲಿ ತಂಪಾಗಿದ್ದರೆ ವಾತಾವರಣ ಒಂದು 3 ತಾಸು ತನಕ ಇಡ್ಬೋದು. ಬಟ್ ಅದಕ್ಕೂ ಜಾಸ್ತಿ ಇಟ್ಟಾಗ ಅದು ಹಾಳಾಗತ್ತೆ. ಹಾಗಾಗಿ ಸ್ವರಸಕ್ಕೆ ಶೆಲ್ಫ್ ಲೈಫ್ ಅನ್ನೋದು ಅಥವಾ ಎಕ್ಸ್ಪೈರಿ ಡೇಟ್ ಅನ್ನೋದೇನು, ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಅದನ್ನ ಖಾಲಿ ಮಾಡಬೇಕು, ಇಡೋ ಹಾಗಿಲ್ಲ. ಸೊ ಯಾವುದೇ ಜ್ಯೂಸ್ ಅಂತ ಬಂದಾಗ ಅದನ್ನು ತಕ್ಷಣದಲ್ಲಿಯೇ ತಗೋಬೇಕು, ಫ್ರೆಶ್ ಆಗಿಯೇ ತಗೋಬೇಕು, ಬಾಟಲ್ಡ್ ಆಗಿ ಬರೋಕ್ಕೆ ಸಾಧ್ಯ ಇಲ್ಲ. ಜ್ಯೂಸ್ ಅಂತ ಬಂದರೆ ಬಾಟಲ್ಡ್ ಕೊಡೋಕ್ಕೆ ಸಾಧ್ಯವೇ ಇಲ್ಲ ವಿದೌಟ್ ಆ್ಯಡಿಂಗ್ ಪ್ರಿಸರ್ವೇಟಿವ್ಸ್. ನಿಮಗೆ ಜ್ಯೂಸ್ ಅಂತ ಬರ್ತಿದೆ, ಬಾಟಲಲ್ಲಿದೆ ಅಂತಂದರೆ there is no doubt ಅದು ಪ್ರಿಸರ್ವೇಟಿವ್ ಹಾಕಿದರೆ ಮಾತ್ರ. ಈ ನೀವೇ ನೋಡಿ ಮನೆಯಲ್ಲಿ ಮಾಡಿ ಒಂದು ಜ್ಯೂಸನ್ನು, ಆ್ಯಪಲ್ ಜ್ಯೂಸ್ ಮಾಡಿ ಎಷ್ಟೊತ್ತು ಅಂತ ಇಡ್ಬೋದು ಅದನ್ನು. ಬಾಟ್ಲಲ್ಲಿ ಹಾಕಿಟ್ರು ಎಷ್ಟು ದಿನ ಅಂತ ಇಡ್ಬೋದು, ಇಡೋಕ್ಕಾಗಲ್ಲ. ಸ್ವರಸಃ ಸದ್ಯಂ ಪ್ರಯುಂಜಿತ. ನಂತರ ಬರೋದು ಕಲ್ಕ. ಕಲ್ಕ ಅಂತಂದರೆ ಒಂದು ಪೇಸ್ಟ್ ಫಾರ್ಮಲ್ಲಿರುವಂಥ ಮೆಡಿಸಿನ್ಸ್ಗಳು. ಕೆಲವೊಂದಿಷ್ಟನ್ನು ಕಲ್ಕ ಫಾರ್ಮಲ್ಲೂ ಮಾಡ್ತಾರೆ. ಈ ನಮ್ಮ ಬಯಲುಸೀಮೆ ಕಡೆಯಲ್ಲೆಲ್ಲ ಈ ಬುತ್ತಿ ತೊಗೊಂಡು ಹೋಗೋದು ಅಂತ ಇರುತ್ತೆ. ಟ್ರಿಪ್ಪಿಗೆಲ್ಲ ಹೋಗೋವಾಗೆಲ್ಲ ಅನ್ನ ಏನೇನೋ ಮಿಕ್ಸ್ ಮಾಡಿ ಅದಕ್ಕೆ ಬುತ್ತಿ, ಅನ್ನ ಮೊಸರು ಇದನ್ನೆಲ್ಲ ಮಾಡಿ ಗಟ್ಟಿ ಒಂದು ಬಾಲ್ ಥರ, ಕ್ರಿಕೆಟ್ ಬಾಲ್ ಥರ ಬುತ್ತಿ ತೊಗೊಂಡು ಹೋಗ್ತಾರಲ್ವ. ನಮ್ಮಲ್ಲಿ ಅದು ಪದ್ಧತಿ ಕಡಿಮೆ, ಬಟ್ ಕೆಲವೊಂದು ಕಡೆ ಇದೆ, ನಾನು ನೋಡಿದ್ದೀನಿ. ಸೊ ಅದೆಲ್ಲ ಆ ಬುತ್ತಿ ತೊಗೊಂಡು ಹೋಗೋದು ಅನ್ನೋದು ಇದು ಕಲ್ಕ ಪ್ರಿಪ್ರೇಷನ್ ಆ್ಯಕ್ಚುಲಿ. ಸೊ ಇದಕ್ಕೆ ಹೋಲಿಸಿದ್ರೆ, ಸ್ವರಸಕ್ಕೆ ಹೋಲಿಸಿದ್ರೆ ಕಲ್ಕದ್ದು ಗುಣ ಸ್ವಲ್ಪ ಜಾಸ್ತಿ, ಅಂದರೆ ಸ್ವಲ್ಪ ಹೆಚ್ಚಿಗೆ ಟೈಮನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಶೆಲ್ಫ್ ಲೈಫನ್ನು ಒಂದು ದಿನ 2 ದಿನ ತನಕ ನೀವು ಎಳಿಬೋದು, ಅದು ಹಾಳಾಗಲ್ಲ. ಹಾಗೆ ಅನ್ನ ತೊಗೊಂಡೋದ್ರೆ ಹಾಳಾಗತ್ತಲ್ವ, ಬಟ್ ಬುತ್ತಿ ಥರ ಮಾಡ್ಕೊಂಡು ತೊಗೊಂಡು ಹೋದಾಗ ಅದು ಹಾಳಾಗಲ್ಲ. ಸೊ ಅದು ಕಲ್ಕ. ನಂತರ ಬರುತ್ತೆ ಕಷಾಯ. ಕಷಾಯಗಳು ಅಂತ ಬಂದಾಗ ಈಗ ಚೆನ್ನಾಗಿ ಕುದಿಸಿ ಇಟ್ಟರೆಲ್ಲ ನೀವು ಒಂದು ದಿನ ಅಂತೂ ಆರಾಮಿಡ್ಬೋದು, 2, 3, 4 ದಿನದ ತನಕ. ಸೊ ಎಲ್ಲ ಕಷಾಯಗಳು ಕೂಡ ಅಷ್ಟೇ.
ಆಯುರ್ವೇದದ ಪ್ರಕಾರ ಎಲ್ಲ ಕಷಾಯಗಳಿಗೆ ನಾವು ಅದಕ್ಕೆ ಕ್ವಾತ ಚೂರ್ಣ ಅಂತ ಕೊಡೋದು. ಕಷಾಯ ಅಥವಾ ಕ್ವಾತ ಅಂತಂದರೆ ನಿಮಗೆ ಬೇರನ್ನು ಕೊಟ್ಟಿರ್ತೀವಿ, ಡ್ರೈಡ್ ಬೇರನ್ನು ನಿಮ್ಮ ಹತ್ರ ಮನೇಲಿ ಕುದಿಸಿ ಮಾಡ್ಕೊಳಕ್ಕೆ ಹೇಳ್ತೀವಿ. ಯಾಕೆ ಅಂತಂದರೆ ಕೆಲವ್ರು ಕೇಳ್ತಾರೆ, ಅಯ್ಯೋ ಮೇಡಮ್ ಇದನ್ನು ದಿನ ಕುದಿಸಿ ಮಾಡ್ಕೋಬೇಕಾ, ಇದು ರೆಡಿ ಸಿಗಲ್ವಾ ನಮಗೆ ಅಂತ. ಬಟ್ ಕಷಾಯ ಮತ್ತು ಕ್ವಾತಕ್ಕೆ ನಿಮಗೆ ಬಾಟಲಲ್ಲಿ ಹಾಕಿ, ಈಗ ನಾನು ರಾಸ್ನಾದಿ ಕಷಾಯ, ರಾಸ್ನಾದಿ ಕಷಾಯವನ್ನು ರಾಸ್ನ ಚೂರ್ಣ ನಿಮಗೆ ಕೊಟ್ಟು ಕಷಾಯ ಮಾಡ್ಕೊಳಕ್ಕೆ ಹೇಳಿದ್ರೆ ನೀವು ಮನೇಲಿ ಮಾಡ್ಕೊಂಡು ಕುಡಿಬೋದು. ಬಟ್ ನಾನೇ ಕಷಾಯ ಮಾಡಿ ಬಾಟ್ಲಲ್ಲಿ ಕೊಡಬೇಕಂತಂದರೆ ಪ್ರಿಸರ್ವೇಟಿವ್ ಹಾಕದೆ ಕಷಾಯ ಫಾರ್ಮನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. Because ನೀವು ಎಷ್ಟು ಚೆನ್ನಾಗಿ ಕುದಿಸಿದ್ರು ಕೂಡ ಮ್ಯಾಕ್ಸಿಮಮ್ ಅದನ್ನ 3, 4, 5 ಡೇಸ್ ತನಕ ಎಕ್ಸ್ಟೆಂಡ್ ಮಾಡ್ಬೋದೇ ಹೊರತಾಗಿ ನಿಮಗೆ ತಿಂಗಳಾನುಗಟ್ಟಲೆ ಇರೋ ಥರ ಕಷಾಯವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ, ಅದು ಹಾಳಾಗಿ ಆಗತ್ತೆ. ಸೊ ಕ್ವಾತ ಇದರಲ್ಲಿ ಕೂಡ ಈಗ ಎಲ್ಲ ಬಲಮೂಲ ಕ್ವಾತ ಚೂರ್ಣ, ಯಾಕೆ ಬಲಮೂಲ ಕುದಿಸಿ ಟೀ ಮಾಡಿ ನಿಮಗೆ ಕೊಟ್ಟು ಬಿಡ್ಬೋದಲ್ಲ, ಬಟ್ ಅದು ಇರಲ್ಲ, ಪ್ರಿಸರ್ವೇಟಿವ್ ಹಾಕಿದ್ರಷ್ಟೇ ಅದು ಉಳಿಯುವಂಥದ್ದು. ಹಾಗೆಯೇ ಅದರ ನಂತರ ಬರ್ತದೆ ಆಸವ ಅರಿಷ್ಟಗಳ ಬಗ್ಗೆ ಹೇಳ್ತಾರೆ. ಈಗ ಇಲ್ಲಿ ನಮ್ಮಲ್ಲಿ ಎಲ್ಲ ಬಾಟಲಲ್ಲಿ ನೋಡ್ಬೋದು, ಇದು ಯಾವುದು ಕಷಾಯಗಳಲ್ಲ, ಇದೆಲ್ಲವೂ ಆಸವ ಅರಿಷ್ಟಗಳು. ಇಲ್ಲಿಂದ ನೀವು ತೊಗೊಂಡು ಹೋದ ನಿಮಗೆ ಕೊಡುವಂಥದ್ದು. ಆಸವ ಅರಿಷ್ಟಗಳು ಅಂತಂದರೆ ಅದು ಫರ್ಮೆಂಟೆಡ್ ಡ್ರಿಂಕ್ ಆಗಿರುತ್ತೆ. ಫರ್ಮೆಂಟೆಡ್ ಡ್ರಿಂಕ್ ಅಂತಂದರೆ ಆಲ್ಕೋಹಾಲ್ ಅಲ್ಲ, ಅದರಲ್ಲಿ ಸೆಲ್ಫ್ ಜನ್ರೇಟೆಡ್ ಆಲ್ಕೋಹಾಲ್ ಇದ್ದರೂ ಈಗ ಅಲ್ಲಿ ಆ ಆಲ್ಕೋಹಾಲ್ ಶಾಪಲ್ಲಿ ಕುಡಿಯುವಂಥ ಆ ರೀತಿ ಆಲ್ಕೋಹಾಲ್ ಇರಲ್ಲ, it's very less ಇರುತ್ತೆ. ಅಂದರೆ 12%ಗಿಂತ ಕಡಿಮೆ ಇರುತ್ತೆ. And most of the time it's only like 4-5% ಇರುತ್ತೆ ಅದರಲ್ಲಿ ಅಷ್ಟೇ, ಅದಕ್ಕೂ ಜಾಸ್ತಿ ಇರಲ್ಲ. ಯಾಕೆ ಇದು ಬುರುಗುವಿಕೆ ಅಂತಂದರೆ ಈ ಫರ್ಮೆಂಟೆಡ್ ಪ್ರೊಸೆಸ್ಸಲ್ಲಿ ಮಾಡಿದಾಗ ಮಾತ್ರ ಬೇರೆ ಯಾವುದು ಪ್ರಿಸರ್ವೇಟಿವ್ ಹಾಕದೆ ಅದು ನೀಡೋಕ್ಕಾಗತ್ತೆ. ಹಾಗಾಗಿ ಅಲ್ಲಿ ಪ್ರಿಸರ್ವೇಟಿವ್ ಇಲ್ಲದೆ ಮಾಡಲಿಕ್ಕೆ ಮತ್ತು ಲೈಫ್ ಟೈಮ್. ಈಗ ಆಸವ ಅರಿಷ್ಟಗಳಿಗೆ ಹೇಗೆ ಅಂದರೆ, ಈಗ ಅಶೋಕ ಅರಿಷ್ಟ ಅನ್ನೋದು ಕೂಡ ಅದು ಈ ಫರ್ಮೆಂಟೆಡ್ ಡ್ರಿಂಕಲ್ಲೇ ಬರುವಂಥದ್ದು. ಸೊ ಇದೆಲ್ಲ ಏನಂತಂದರೆ ನೀವು ಎಷ್ಟು ಸಮಯ ಇಟ್ಟರೂ ಅದು ಹಾಳಾಗಲ್ಲ, ಇಟ್ಟಷ್ಟು ಸಮಯ ಅದು ಚೆನ್ನಾಗಿರುತ್ತೆ ಆ್ಯಂಡ್ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೆಲ್ಫ್ ಜನ್ರೇಟೆಡ್ ಆಲ್ಕೋಹಾಲ್ ಅದರಲ್ಲಿ ಇರೋದ್ರಿಂದನೇ ಅದು ಅದನ್ನು ಲಾಂಗ್ ಶೆಲ್ಫ್ ಲೈಫನ್ನು ಅದಕ್ಕೆ ಕೊಡುತ್ತೆ. ಇನ್ನು ಟ್ಯಾಬ್ಲೆಟ್ಸ್ಗಳೆಲ್ಲ ಯೂಶ್ವಲಿ 5 to 6 month ತನಕ ಆರಾಮಾಗಿ ಇಡ್ಬೋದು, because ಅದನ್ನ ಆ ರೀತಿ ಡ್ರೈ ಮಾಡಿರ್ತಾರೆ, ಒಣಗಿಸಿರ್ತಾರೆ. ಆ್ಯಂಡ್ ಅದನ್ನ ನೀವು ಮಾಯ್ಶ್ಚರ್ ಟಚ್ಚಿಗೆ ಬರದೇ ಇದ್ದ ಹಾಗೆ ಇಟ್ಟರೆ, ಅದಕ್ಕೆ ನೀವು ನೋಡಿರ್ಬೋದು ನಮ್ಮ ಪ್ಯಾಕೇಜಿಂಗ್ ಕೇವಲ 15-15 ದಿನಕ್ಕೆ ಇರುತ್ತೆ. ಈಗ ನೀವು 3 ತಿಂಗಳ ಒಟ್ಟಿಗೆ ತೊಗೊಂಡು ಹೋದರೂ ನಿಮಗೆ 3 ತಿಂಗಳ ಟ್ಯಾಬ್ಲೆಟ್ ಒಟ್ಟಿಗೆ ಒಂದು ಡಬ್ಬದಲ್ಲಿ ಇರಲ್ಲ, 15-15 ದಿನದ ಒಂದೊಂದು ಪ್ಯಾಕೆಟ್ ಇರುತ್ತೆ. ಯಾಕಂತಂದರೆ ಅದು ಮಾಯ್ಶ್ಚರ್ ಜೊತೆ ಕಾಂಟ್ಯಾಕ್ಟಲ್ಲಿ ಬಂದರೆ, ನೀವು ಒದ್ದೆ ಕೈಯಲ್ಲಿ ಮುಟ್ಟೋದು ಇಂಥದ್ದು ಮಾಡಿದಾಗ ಅದು ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದರೆ ಆರಾಮಾಗಿ 5-6 ತಿಂಗಳಂತೂ ಟ್ಯಾಬ್ಲೆಟ್ಸ್ಗಳು ತೊಂದರೆ ಇಲ್ಲ. ಚೂರ್ಣಗಳು ಅಂತ ಬಂದಾಗ ಒಂದು 2 to 3 months maximum, ಅದು ಕೂಡ ಚೆನ್ನಾಗಿ ಡ್ರೈ ಆಗಿ ಚೆನ್ನಾಗಿ ಒಣಗಿದ ಚೂರ್ಣಗಳಾದರೆ ಮಾತ್ರ. ಆ ಚೂರ್ಣದಲ್ಲಿ ಮಾಯ್ಶ್ಚರ್ ಕಂಟೆಂಟ್ ಇದ್ದರೆ ಅಥವಾ ನೀವು ಅದನ್ನ ತೆಗೆಯುವಾಗ ಅದಕ್ಕೆ ಮಾಯ್ಶ್ಚರ್ ಟಚ್ ಆದರೆ, ತುಂಬಾ ಗಾಳಿಯ ಜೊತೆ ಕಾಂಟ್ಯಾಕ್ಟಲ್ಲಿ ಬಂದರೆ 2 ತಿಂಗಳೊಳಗಡೆ ಚೂರ್ಣ ಹಾಳಾಗತ್ತೆ. ಇಲ್ಲ ಅಂತಂದರೆ ಚೂರ್ಣಗಳನ್ನು ಕೂಡ ನೀವು ಆರಾಮಾಗಿ 3 ಮಂತ್ಸ್ ತನಕ ಅಂತೂ ಇಟ್ಕೊಳ್ಬೋದು, ತೊಂದರೆ ಏನೂ ಆಗಲ್ಲ. ಅದರಲ್ಲಿ ಗ್ರ್ಯಾನ್ಯೂಲ್ಸ್ಗಳು ಹಾಳಾಗಲ್ಲ, ಅದು ಅಷ್ಟೇ, ಒದ್ದೆ ಹಾಕಿಲ್ಲ ಅಂತಂದರೆ ಹಾಳಾಗಲ್ಲ ಗ್ರ್ಯಾನ್ಯೂಲ್ಸ್ಗಳು. ಅವಲೇಹ ಅಂದರೆ ಈಗ ಜಾಮೆಲ್ಲ ಮಾಡ್ತೀವಲ್ಲ, ಅದಕ್ಕೂ ಟೆಕ್ನಿಕಲಿ ಹೇಳೋದಾದರೆ ಶೆಲ್ಫ್ ಲೈಫ್ ಅಂತ ಇಲ್ಲ, ಅವಲೇಹಗಳು ಹಾಳಾಗಲ್ಲ.
ಆಯಿತಾ? ಆದರೆ ಪ್ರಿಸರ್ವೇಟಿವ್ ಏನೂ ಹಾಕಿರಲ್ಲ ಅಲ್ವಾ? ಮತ್ತು ನಾವು ಮುಟ್ಟುವಾಗ ಒದ್ದೆ ಚಮಚದಲ್ಲಿ ಹಾಕಿದರೆ ಅಥವಾ ಹಣ್ಣಿನ ತುಂಬಾ ಚಂದ ಪಕ್ವ ಹೆಚ್ಚಿಗೆ ಆಗಿಬಿಟ್ಟದಿದ್ದರೆ ಅವಾಗೆಲ್ಲ ಅದು ಹಾಳಾಗತ್ತೆ. ಆದರೆ ಅವಲೇಹದಲ್ಲಿ ಹಾಳು ಅಂತಂದರೆ ಏನು ಗೊತ್ತಾ? ಹಾಳು ಅಂದರೆ ಅದು ಹುಳಿ ಬರೋದು. ಆ್ಯಕ್ಚುಲಿ ಹಾಳಲ್ಲ, ಹುಳಿ ಬರುತ್ತೆ, ಆ ಫರ್ಮೆಂಟೇಷನ್ ಆಗಿರುತ್ತೆ. ಈಗ ಅವಾಗಲಾದರೂ ಅಷ್ಟೇ, ನೀವೀಗ ಮನೇಲೇ ಮಾಡಿದಾಗ ಏನಾದರೂ ಪದಾರ್ಥ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅದು ಹಾಳಾದ ಹುಳಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆದರೆ ಅದು ಹಾಳು ಅಂತ ಬಿಸಾಕೋ ಅಗತ್ಯ ಇಲ್ಲ, ಜಸ್ಟ್ ಅದು ಫರ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅದಕ್ಕೆ ಸೊಲ್ಯೂಷನ್, ಈಸಿ ಸೊಲ್ಯೂಷನ್ ಅಂತಂದರೆ ನೀವು ಬಿಸಿ ಮಾಡಿದರೆ ಆಯಿತು. ಅದನ್ನು ಇನ್ನೊಂದು ಚೂರು ಬಿಸಿ ಮಾಡಿ, ಅಗತ್ಯ ಬಿದ್ದರೆ ಸ್ವಲ್ಪ ಕಲ್ಸಕ್ಕರೆನೋ ಅಥವಾ ಬೆಲ್ಲನೋ ಹಾಕಿ ನೀವು ಅದನ್ನು ಇನ್ನೊಮ್ಮೆ ಕಾಸಿದರೆ, ಅದನ್ನ ಪಾಕ ತಂದರೆ ಅದು ಮತ್ತೆ ಸರಿಯಾಗತ್ತೆ. ಯಾಕಂದರೆ ಇಲ್ಲಿ ಹಣ್ಣಿನ ಜಾಮ್ಗಳಲ್ಲಿರ್ಬೋದು, ಈ ಅವಲೇಹ ಪ್ರಿಪ್ರೇಷನ್ ಅಥವಾ ನೀವೇ ಮನೆಯಲ್ಲಿ ನೆಲ್ಲಿಕಾಯಿ ಎಲ್ಲ ಜಾಮ್ ಮಾಡಿಕೊಂಡ್ರೆ, ಆ್ಯಕ್ಚುಲಿ ಹೇಳೋದಾದರೆ ಈ ನೆಲ್ಲಿಕಾಯಿ ಜಾಮ್, ಮಲ್ಬೆರಿ ಜಾಮ್, ಲಕ್ಷ್ಮಣ ಫಲದ ಇದು ಯಾವುದೇ ಜಾಮಿಗೂ ಎಕ್ಸ್ಪೈರಿ ಡೇಟ್ ಅಂತಿಲ್ಲ, ಅದು ಹಾಳು ಅಂತ ಆಗಲ್ಲ. ಆದರೆ ಪ್ರಿಸರ್ವೇಟಿವ್ ಹಾಕದೇ ಇದ್ದಾಗ, ಈಗ ನಾವೇನು ಕೆಮಿಕಲ್ ಹಾಕಲ್ಲ, ಬರೀ ಹಣ್ಣು ಮತ್ತು ಕಲ್ಸಕ್ಕರೆ ಅಷ್ಟನ್ನೇ ಹಾಕಿ ಕುದಿಸಿದಾಗ ಕೆಲವೊಮ್ಮೆ ಏನಾಗುತ್ತೆ, ಅದು ಈ ಥರ ಇಂಥ ಸೆಕೆಗಾಲದಲ್ಲಿ ಫರ್ಮೆಂಟ್ ಆಗತ್ತೆ, ಅಂದರೆ ಹುಳಿ ಬರೋದು. ಹುಳಿ ಬರೋದು ಹಾಳಾಗೋದಲ್ಲ. ಸೊ ನೀವು ಮನೇಲೇನಾದರೂ ಮಾಡೋದಿದ್ರೆ, ಓ ಮನೇಲೇನೋ ನೆಲ್ಲಿಕಾಯಿ ಜಾಮ್ ಮಾಡಿಟ್ಟಿದ್ದೆ ಹಾಳಾಗೋಯ್ತು ಅಂತ ಬಿಸಾಕಕ್ಕೆ ಹೋಗಬೇಡಿ, ಹಾಳಾಗಿರಲ್ಲ, ಅದು ಜಸ್ಟ್ ಹುಳಿ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಫರ್ಮೆಂಟೇಷನ್ ಸ್ಟಾರ್ಟ್ ಆಗಿರುತ್ತೆ. ಅದಕ್ಕೆ ಇನ್ನೊಂಚೂರು ಕಲ್ಸಕ್ಕರೆ ಅಥವಾ ಈ ಬೆಲ್ಲ ಏನಾದರೂ ಹಾಕಿಬಿಟ್ಟು ಪಾಕ ತರಿಸಿದ್ರೆ ಅದು ಮತ್ತೆ ಸರಿ ಹೋಗುತ್ತೆ, ಅದು ಹಾಳು ಆಗೋದಿಲ್ಲ, ಅದು ಹಾಗೆ ಚೆನ್ನಾಗಿಯೇ ಇರುತ್ತೆ. Because ಅಲ್ಲಿ ಬೇಯಿಸಿರ್ತಾರಲ್ವ, ಈಗ ಹಣ್ಣನ್ನಾದರೂ ನೀವು ಜಾಮ್ ಮಾಡುವಾಗ ಬೇಯಿಸಿರ್ತೀರ, ಹೆಚ್ಚು ಅಂತಂದರೆ ಅಲ್ಲಿ ಹಾಕುವ ಒಂದು ಕಲ್ಸಕ್ಕರೆ ಪ್ರಮಾಣ, ಸಿಹಿಯ ಪ್ರಮಾಣ, ಅಲ್ಲಿ ಸಿಹಿಯೇ ಪ್ರಿಸರ್ವೇಟಿವ್. ಈಗ ಹಣ್ಣಿನ ಜಾಮಲ್ಲಿ ಸಿಹಿಯೇ ಪ್ರಿಸರ್ವೇಟಿವ್. ನೀವೇನು ಸಕ್ಕರೆ ಅಥವಾ ಕಲ್ಲು ಸಕ್ಕರೆ ಅಥವಾ ಬೆಲ್ಲ ಯಾವುದನ್ನು ಸಿಹಿಗಾಗಿ ಪಾಕ ತರಿಸಲಿಕ್ಕೆ ಬಳಸಿರ್ತೀರೋ ಅದೇ ಪ್ರಿಸರ್ವೇಟಿವ್. ಹೆಚ್ಚು ಅಂತಂದರೆ ಹುಳಿ ಯಾಕೆ ಬರುತ್ತೆ? ನೀವು ಹಾಕಿದ ಸಿಹಿ ಕಮ್ಮಿ ಆದರೆ ಹುಳಿ ಬರುತ್ತೆ ಅಷ್ಟೇ. ಸೊ ಹುಳಿ ಬಂದಿದ್ದಕ್ಕೆ ಸೊಲ್ಯೂಷನ್ ಏನು? ದಯವಿಟ್ಟು ನೀವೇ ಮನೇಲಿದ್ದರೆ ಅದನ್ನ ಬಿಸಾಕಕ್ಕೆ ಹೋಗಬೇಡಿ, ಹಾಳಾಗಿರಲ್ಲ ಅದು. ಎಲ್ಲ ಹುಳಿ ಬಂದು ಇನ್ನು 3-4 ತಿಂಗಳು ಕಳೆದ್ರೆ ಬೇರೆ ವಿಷಯ, ಆಲ್ರೆಡಿ ಹಾಳಾಗಿ ಎಲ್ಲ ಫಂಗಸ್ ಬಂದುಬಿಟ್ರೆ ಅದು ಬೇರೆ ವಿಷಯ. ಬಟ್ ಜಸ್ಟ್ ಈಗ ಹುಳಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಅದು ಹುಳಿ ಬಂದ ತಕ್ಷಣ ಬಾಟ್ಲೆ ಉಬ್ಬತ್ತೆ, ಬಾಟ್ಲೆ ಉಬ್ಬಿ ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಮೆಲ್ಲಲ್ಲಿ ನಿಮಗೆ ಹುಳಿ ಸ್ಮೆಲ್ ಗೊತ್ತಾಗುತ್ತೆ. ಹಾಗೇನಾದರೂ ಬಂದರೆ ಖಂಡಿತ ಭಯಪಡಬೇಡಿ, ಅದು ಜಸ್ಟ್ ಸೆಲ್ಫ್ ಜನ್ರೇಟೆಡಲ್ಲಿ ಆ ಫರ್ಮೆಂಟೇಷನ್ ಆಗ್ತಾ ಇರೋದು. ಇನ್ನೊಂದು ಸ್ವಲ್ಪ ಅದಕ್ಕೆ ಸಿಹಿ ಅಂಶ ಹಾಕಿ ನೀವು ಪಾಕ ತರಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ಹೀಗೆ ಆಯುರ್ವೇದ ಔಷಧಿಗಳಲ್ಲಿ ಎಕ್ಸ್ಪೈರಿ ಡೇಟ್ ಅನ್ನೋದು ಇರುತ್ತೆ. ಕೆಲವೊಬ್ರು ನಾ ಹೇಳೋದು ಕೇಳಿದ್ದೀನಿ, ಆಯುರ್ವೇದ ಔಷಧಿ ಅಂದರೆ ಎಕ್ಸ್ಪೈರಿ ಡೇಟೇ ಇರಲ್ಲ ಅಂತ. ಹಾಗೂ ಅಲ್ಲ, ಒಂದು ರೀತಿಲಿ ಹೇಳೋದಾದರೆ ಅದರ ಸತ್ವ ಕಮ್ಮಿ ಆಗುತ್ತೆ ಅಂತ. ಈಗ ಟ್ಯಾಬ್ಲೆಟ್ಸ್ ಎಲ್ಲ 6 ತಿಂಗಳಾದಮೇಲೂ ಕೆಲವೊಮ್ಮೆ ಹಾಳಾಗಲ್ಲ. ನೀವು ಡ್ರೈ ಆಗಿ ಇಟ್ಟರೆ, ಕರೆಕ್ಟಾಗಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ನಿಮ್ಗೆ ಹಾಳಾಗಲ್ಲ, ಆದರೆ ಅದರದ್ದು ಸತ್ವ ಕಮ್ಮಿ ಆಗಿರುತ್ತೆ.
ಅಥವಾ ಈಗ ಪೌಡರ್ಸ್ಗಳೆಲ್ಲ ನೀವು ಕರೆಕ್ಟಾಗಿ ಅನ್ಡಿಸ್ಟರ್ಬ್ಡ್ ಇಟ್ಬಿಟ್ರೆ 6, 7, 8 ತಿಂಗಳಾದ್ರೂ ಅದು ಹಾಗೇ ಇರುತ್ತೆ, ಹಾಳಾಗಿರಲ್ಲ. ಆದರೆ ಅದರ ಸತ್ವ ಅನ್ನೋದು ಹೋಗಿರುತ್ತೆ, ಅದು ಜಸ್ಟ್ ಒಂದು ಮರದ ಪುಡಿ ಥರ ಆಗಿರುತ್ತೆ. ಅದರೊಳಗೆ ಎಸೆನ್ಸ್ಗಳು, ಅದರ ವೀರ್ಯ ಕ್ಷಯ ಆಗಿರುತ್ತೆ ಅಷ್ಟೇ. ಬಿಟ್ಟರೆ ಅದರಿಂದ ನಿಮ್ಗೆ ಅಂದರೆ ಹೊಸ ಪ್ರಾಬ್ಲಮ್ ಅಥವಾ ಹೊಸ ಕಾಂಪ್ಲಿಕೇಶನ್ಸ್ ಬರುವಂಥ ಸಾಧ್ಯತೆ ಕಡಿಮೆ ಇರುತ್ತೆ. ಸೊ ಹೆಚ್ಚಿನದ ಔಷಧಿಗಳಿಗೆ ಹೀಗೇನೆ, ಅದರದ್ದು ಆ ಟೈಮಿಂಗ್ಗಿಂತ ಮೀರಿದಾಗ ಅದು ಹಾಳಾಗುತ್ತೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಟೈಮಿಂಗ್ ಅಂತ, ಶೆಲ್ಫ್ ಲೈಫ್ ಪೀರಿಯಡ್ ಅಂತ ಹೇಳ್ತಾರೆ. ಸೊ ಎಷ್ಟು ಹೊತ್ತು ಇಡ್ಬೋದು, ಎಷ್ಟು ಸಮಯ ಅದನ್ನ ಇಡ್ಬೋದು ಅಂತ ಅದು ಒಂದೊಂದು ರೀತಿಯ ಫಾರ್ಮುಲೇಷನ್ಸ್ಗೆ ಒಂದೊಂದು ಥರ ಇರುತ್ತೆ.